ಹಾ
ಕೋಡ ಮುರಿದೈತಿ ಅದ್ರಾಗ ಹುಗ್ಗ್ಯಾಗ ಹುಗ್ಗ್ಯಾಗ ತಿರುವ್ಯಾಡಾಗ ಮುರಿದೈತಿ.
ಎದ್ರಾಗ್ರಿ ಬಿದ್ದೈತಿ, ಮುರಿದೈತಿ.
ಹುಗ್ಗಿ ಒಳಗ ಕೋಡ ಮುರಿದೈತಿ ಅಂದ್ರ ಅದ ಏ ಯಾವ ಬಾಡ್ಯನ ಮಗ ಹಡದಾನವನಿ
ಹಾ
ಹಡದನವನಿಗೆ ತಾಯಿ ತಂದೆಯ ಹೆಸರ ಜನ ಹೆಸರ ಹೆಸರ ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ
ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಬಾಡ್ಯನ ಮಗ ಹಡದಾನವನಿ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದನವನಿಗೆ ತಾಯಿ ತಂದೆಯ ಹೆಸರ ಜನ ಹೆಸರ ಹೆಸರ ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ
ಐತೇನೋ ಐತೇನೋ ಬಡದೈತೇನೋ
ದೇವ್ರ ದೇವ್ರ ಅಂತ ದೆವ್ವ ಬಡದತೆ.
ಏನೋ
ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದರ ತಂತ.
ನಿಮ್ಮ ಊರಿಗೆ ಅಂತಾರ ಮ್ಯಾಗ ಜಂತಾರ ತಂತಾರ ಹಾಗೆ ಆಗ ಹಾಗೆ ಆಗ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದರ ತಂತರ.
ನಿಮ್ಮ ಊರಿಗೆ ಅಂತಾರ ಮ್ಯಾಗ ಜಂತಾರ ತಂತಾರ ಹಾಗೆ ಆಗ ಹಾಗೆ ಆಗ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ
ಏನಾಯ್ತು?
ಏ ಕೂಗತಾವ್ರಿ ದೇವರ ಹೆಸರ.
ವರಯಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತ ಕೊತ್ತಾರ ಎದ್ದ.
ಶಾಸ್ತ್ರ ಓದಿ ಸತ್ತಾವ ಕುತಾವ ಇಲ್ಲಿಂದ ಹೋಗ್ಯಾವ ಹಾಗೆ ಆಗ ಹಾಗೆ ಆಗ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ ಕೊತ್ತಾರ ಎದ್ದ.
ಶಾಸ್ತ್ರ ಓದಿ ಸತ್ತಾವ ಕುತ ಇಲ್ಲಿಂದ ಹೋಗ್ಯಾವ ಹಾಗೆ ಆಗ ಹಾಗೆ ಆಗ
ನಿನ್ನ ದೇವರಿದ್ದಾರ ಎಲ್ಲಿ ಅದಾನ?
ತೋರಿಸೋ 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 ಹಾ
ನಿನ್ನ ಕಲಿಸಿದ ಗುರವಿನ ಕರಸೋವ.
ಕರೆಸೋ ಗೆ ಆಗ ಆಗೆ ಆಗ ಗೆ ಆ.
ನಿನ್ನ ದೇವ್ರ ತೋರ್ಸುತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ಕೆಳ ಮನಸ್ಸು ದಿಲ ಮನಸ್ಸು ಆ.
ಈ ಪ್ರಶ್ನೆ ತಿಳದದೇನ ಕನಸೋವ.
ರೇಣ ಕಾಣಸೋ ಗೆ ಆಗ ಆಗೆ ಆಗ ಗೆ ಆ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗನಿ, ಸುಳ್ಳ ದೇವರಂತ.
ಮಳ್ಳ ಹುಡುಗಣೆ ಸುಳ್ಳ ದೇವರಂತ ಮಳ್ಳ ಹುಡುಗಣೆ.
ಏನ್ ಹೇಳ್ಯಾರ?
ಏನಂತ ಹೇಳ್ಯಾರ ತಂಗಿ?
ಒಂದ ಪ್ರಶ್ನೆ ಕೇಳಿದ್ದೀವ್ರಿ, ಒಂದಂತೂ ಅದನ್ನ ಮುಟ್ಟೆ ಇಲ್ಲ ಸನೇಕ ಬಂದ.
ಇಲ್ಲ.
ಈಗೇನು ಹೇಳ್ತಾರೋ?
ಏನು ಹೇಳ್ತಾರ ತಂಗಿ?
ಪ್ರಥಮದೊಳಗೆ ಆದಿನಂದಿ ಬಸವಣ್ಣಪ್ಪನ ಸುದ್ದಿ ಹೇಳಿದೆ ಅಂದ್ರೆ ಬಸವಣ್ಣಪ್ಪಗ್ರೆ ನೋಡ್ಲಾಕ ಬರೀ ಅಡ್ಡ ಕೋಡ್ ಕಾಣ್ತಾವ.
ಹ ಹೌದಲ್ಲ?
ಆ ನಡಬಾರಕ ತೆಗ್ಗೈತಿ, ಆ ತೆಗ್ಗಿರೋ ಜಾಗನ್ಯಾಗ ಕೋಡಿತ್ತಂದ್ರ ಅದು ಏನಾಗಿ ಉಳ್ದೈತಿ ಅಂತ ನಾವು ಕೇಳಿವ್.
ಹೌದು ಹೌದು. ಹ ನಾವು ಕೇಳಾನ ಏನು ಹೇಳ್ತಾನ್ರಿ ವಾ?
ಇವ ಗಂಡ ಆಳ ಹೇಳ್ತಾನ ನಂದಿ ಕೋಲಾಗಿ ಉಳ್ದೈತಿ ಅಂತ.
ಹ್ಞೂ, ಅದ ಉಳ್ದೈತ ಜಗತ್ನಾಗ.
ಯಾವ ಪುರಾಣದೊಳಗೆ ಬರ್ದೈತಿ?
ಎಲ್ಲಿದು ಸುಮ್ ಹೇಳ್ತಾನ.
ನಾ ನಾ ಏನು ಹೇಳ್ತು ನೋಡಿಗ, ಬಸವ ಪುರಾಣದೊಳಗಿನ ವಿಷಯ ಕೇಳಿ ನಿನಗನ.
ಹಾ ಹೌದ್
ನಿಂದ ಯಾವ ಪುರಾಣ ಐತಿದ ನಂದಿ ಕೋಲಾಗಿ ಉಳ್ದದ್ದು?
ಬೇಕಲೋ ಚೊಣ್ಣೆ.
ಈ ಕಡೆ ಮೂರು ಕೋಡಿನ ಬಸವಣ್ಣ, ಇದ್ರ ಚಿಕ್ಕ ಏಳು ಕೋಡಿನ ಬಸವಣ್ಣ ಇದ್ದು.
ಹಾ ಆ ಇದ್ದುಲ್ಲ ತಂಗಿ.
ಆ ನಾ ಕೇಳಿದ ಬರೀ ಮೂರ ಕೋಡಿನ ಒಂದು ಕೆಲಸ ನೇಗವಾತ, ನಿನಗೇನು ಏಳು ಕೋಡಿನ ಒಂದು ಏನು ನೇಗತೈತಿ?
ಹೌದು ಹೌದು. ಏ ಇವ ಹಾದಿ ಹಿಡಿದು ಆಗ್ತತಿ.
ಇವು ಹ್ಯಾಂಗ ಯಾರೇ ಚೌ ಅನ್ನಂಡ್ಲೆ ವಾವತಿ ಅದಾರ ಇವ್ರ ಗಂಡ ಹಾಡೋರ್ ಪಕ್ಕ ಹಾಡೋರಲ್ಲ.
ಹೆಂಗ? ಅಲ್ಲ
ಸೋಮ ಹಾಡ್ಕಿ ಬಿಟ್ಟು ಕೈಯಾಗ ಒಂದು ತಾಟ ತಗೊಂಡು ಬಿಕ್ಕಿ ಬೇಡ್ತಿ ಬೇಡ್ಕೊಂಡು ತಿನ್ರಿ ನೀವು, ಕಣದಾಳದವ್ರ ಕಿಮ್ಮತ್ ಬರ್ತೈತಿ.
ಬೇರೆ ಎಲ್ಲ ಮನಿನಪ್ಪ ಕುದೋತ್ ಬೇಡ್ರಿ ನೀಡ್ತಾಳ. ಹೌದು
ಬೇಡ್ಯಾರ ಎಷ್ಟೋ ಮಂದಿ ಇವ್ರು ಗಂಡು ಮಕ್ಳು ಬೇಡಿ.
ಬೇಡ್ಯಾರಲ್ಲ.
ಹಂಗ ಲಕ್ಷ್ಮಣ ಅದರ ಉತ್ತರನ ಬ್ಯಾರೆ ಐತಿ, ಅದ ಪಕ್ಕ ನಿನಗೆ ಹೇಳೋದಗದ ಆಗಂಗಿಲ್ಲ.
ಹಾ ನೀನು
ಹೇಳ್ತಾನೆ ಕೇಳ ಮುಂದಿನ ಊರಾಗ ಹೇಳಕ್ಕೆ ಪಕ್ಕ, ಯಾಕಂದ್ರೆ ಹಂಗಾಗೈತಿ ಅದು.
ಹಾ ಹೇಳ್ ತಂಗಿ ನೀನ. ಹ್ಞೂ ಹೇಳು ನೀನ ಗಂಡಾಗ.
ಯಾನ ಒಂದ ಪ್ರಶ್ನೆನೋ ಎರಡ ಪ್ರಶ್ನೆನೋ ಹೆಚ್ಚು ಕಮ್ಮಿ ಹತ್ತು ಪ್ರಶ್ನೆ ಕೇಳ್ಯಾನ್ರಿ ನನಗೆ ಒಂದು ಸಂದಿಗೆ.
ಹಾ ಏ ಕೇಳಲ್ಲ ಇವನ ಹೆಣ್ಣ ಎಡಲ್ಲ.
ನಾ ಕೇಳಿದ ಬರೀ ಎರಡ ಬಸವಣ್ಣಪ್ಪನ ಕೋಡ್ಯಾನಾತು ಮತ್ತು ಪ ಇಪ್ಪತ್ತೈದರ ಶಾಖಾಯಾನ ಇವಿಟ್ಟ ಕೇಳಿನ್ಯ.
ಹೌದು ಹೌದು.
ನೀ ಬರೋಬರಿ ಏನೂ ಇಲ್ಲ ಅಂದ್ರೆ ತುಳಸಿ ಲಗ್ನ ಯಾಕೆ ನಡಿತೈತಿ ಇಲ್ಲಿಸ್ತಕ?
ಹಾ ಹೌದು ಹೌದು.
ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ತುಳಸಿ ಲಗ್ನ ಎಟ್ಟದು ಎರಡನೇ ಪ್ರಶ್ನೆ.
ಎರಡನೇದು.
ಮೂರನೇದು ಲಕ್ಷ್ಮೀ ತುರುಬೇನಾಗಿ ಉಳ್ದೈತಿ.
ಹಾ
ನಾಲ್ಕನೇದು ಸರಸ್ವತಿ ಮೂಗ್ ಯಾರು ಕೋದಾರ ಮ ಇಲ್ಲಿ ಹಿಡ್ಕೊಂಡ ಮೇಲಾಗಿ ಇದೆಲ್ಲ ಕೇಳ್ಕೊತ ಬಂದ ನಿನ್ನ ಆದಿಶಕ್ತಿ ಹೆಸರೇನದು ಕೇಳ್ಯಾನ.
ಹೌದ. ಹಾ ಹಾ
ಟೋಟಲ್ದಾಗ ಇವೊಂದು ಐದ, ಮೇಲಾಗಿ ಇವೊಂದು ಎರಡ, ಏಟದು ಒತ್ತಾಟಿ ಕೇಳಕತ್ಯಾನ.
ಹಾ ಹಾ ಹೌದು, ಹಾ ಏ ಭಾಳ ತಳದ ಭಾಳ ಕೇಳ್ತಾನ ಅವನ ಹೆಣ್ಣು ಹಾಡವ್ ನಾವ ಗಂಡ ಹಾಡೋರು. ಯಾಕ ತಿಳ್ಕೊ, ಸತಿ ನೇಮ ಹೆಂಗೈತಪ್ಪ ಅಂದ್ರ
ಶಕ್ತಿ ಕೇಳಬೇಕು, ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು, ಇದು ಸೃಷ್ಟಿ ನಿಯಮ ಐತಿ.
ಸತಿ ನೇಮ ಐತಿದ.
ಇವ್ ಹಂಗಿಲ್ಲ ನೋಡ್ರಿ, ಇವ್ ಗಂಡ ಹಾಡೋ ಬೇರೆ ಅದನ ಗಪ್ಪ ಇವ್
ಹಂಗ್ಯಾಕ ಸೀರೆ ಉಡು ಉಡ್ಸು ನನ್ ಮೂರು ಮಂದಿಗೆ.
ಸುಮ್ಮ ಅದನ್ನ ಮಾಡತ್ತ ನಮ್ಮ ಮುಂದಿನ ಸಂಧಿ.
ಹ್ಞೂ ಹೋಗ್ಲಿಲ್ಲ ಸೌದತ್ತಿಗೆ.
ಹಾ, ಅದಕ್ಕ
ಹಾ
ಬಸವಣ್ಣಪ್ಪನ ಕೋಡ ನಂದಿ ಕೋಲಾಗಿ ಉಳ್ದಿಲ್ಲ. ನಂದಿ ಕೋಲಾಗಿ ಉಳ್ದಿರೋ ಕೋಡ ಏಳು ಕೋಡಿನ ಬಸವಣ್ಣಪ್ಪನ ಲೆಕ್ಕದಾಗದ.
ಖರೆ ಐತಲ್ಲ ಮಾತ್ ಖರೆ.
ಏಳು ಕೋಡಿನ ಬಸವಣ್ಣಪ್ಪ ಇದ್ದ ಅವಾಗ ನಂದಿ ಕೋಲಾಗಿ ಉಳ್ದೈತಿ.
ಉಳ್ ಒಂದ ಉಳ್ದೈತಿ ಅಲ್ಲಿ.
ಅದ್ರೊಳಗೆ ಏಳು ಕೋಡ, ಒಂದು ಉಳಿಗೆ ಆತು, ಒಂದು ರೆಪ್ಪಿಗೆ ಆತು, ಒಂದು ಕೊಂಬಿ ಶಂಗ್ಯಾನ ಕೈಯ ಕೊಂಬ ಆತ, ಒಂದ ನಂದಿ ಕೋಲ ಆತ, ಇನ್ನೊಂದ ಕಾಮನ್ ಬಿಲ್ಲ ಆತ, ಎರಡು ನಂದಿ ಕೋಲಾಗಿ ಉಳ್ದು.
ಹೌದಾ? ಹಾ ಆತಲ್ಲ. ಇನ್ನೊಂದೇನ್ರಿ? ಆಯ್ತಲ್ಲ. ಹೌದು ಹೌದು
ಯಾಕಂದ್ರ ಎಲ್ಲ ಹಾಕಿಸಿಂದ ಎರಡಾದ್ರೂ ಕೋಡ್ನ್ಯಾಗ ಉಳ್ದಾವ.
ಹೌದಲ್ಲ,
ಈಗ ನಾ ಕೇಳಿದ ಮೂರು ಕೋಡಿಂದ ನಂದಿ ಕೋಲಾಗೈತಿ ಅಂದು ನಂದಿ ಕೋಲ ಆಗಲಕ್ಕ ಸಾಧ್ಯ ಇಲ್ಲ.
ಕರೆಕ್ಟ್.
ಬಸವ ಪುರಾಣ ಲೇಖಿ ಐತಿ ಅದ.
ಹೌದು ಹೌದಲ್ಲ.
ಒಂದಾನೊಂದು ಟೈಮ್ದೊಳಗ ನಿನ್ನ ಬಸವಣ್ಣ, ಹಾ ನಿನ್ನ ಬಸವಣ್ಣಪ್ಪ ಒಂದ್ ದಗದಾಗಿತ್ತು.
ಏನಾಗಿತ್ತ ತಂಗಿ? ಹಾ
ಯಾವ ಧರ್ಮಸಭಾ ಕೂಡಿತ್ತು ದೇವ ದೇವಲೋಕದಾಗ?
ಹೌದಲ್ಲ.
ಧರ್ಮಸಭಾ ಕೂಡಿದಾಗ ಅಡಿಗೆ ಮಾಡುವಂತ ಜಾಗದೊಳಗ ಪಾರ್ವತಿ ದೇವಿ ನಿಂತಿದ್ದಳು.
ಅವಾಗ ಹಾ ಏನ್ ಮಾಡ್ತಾಳ ತಾಯಿ?
ಧರ್ಮಸಭಾ ಕೂಡಿದಲ್ಲಿ ಅಡಿಗೆ ಮಾಡ್ಲಕತ್ತಿದ್ರು.
ಹೌದಲ್ಲ.
ಪಾರ್ವತ ದೇವಿ ಆಗಿ ಕೂತಿದ್ ಕೂತಿಳು.
ಹೌದ.
ಅಲ್ಲಿ ಹುಗ್ಗಿ ಮಾಡೋ ಜಾಗನ್ಯಾಗ ಒಂದ್ ದಗದಾಗಿತ್ತು.
ಏನಾಗಿತ್ತು ತಂಗಿ?
ಪಾರ್ವತಿದ ಉಂಗುರ ಜರದ ಹುಗ್ಗ್ಯಾಗ ಬಿದ್ದಿತ್ತು.
ಹೌದ್, ಮಾತ್ ಖರೆ ಐತಿ.
ಪಾರ್ವತಿ ದೇವಿದ ಉಂಗುರ ಜರದ ಹುಗ್ಗ್ಯಾಗ ಬೇದಿತ್ತು.
ಹಾ
ಬಿದ್ದಾಗ ಮಾರಿ ಸಣ್ಣ ಮಾಡ್ಕೊಂಡು ನಿಂತಿಳು.
ಅವಾಗ
ಇವು ಮೂರು ಕೋಡಿನ ಬಸವಣ್ಣಪ್ಪ ಹಾದ ನಡದ.
ಅವಾಗ ಏನಾಯ್ತು ತಂಗಿ ಮುಂದೆ?
ಬಸವಣ್ಣಪ್ಪ ಅಂದ, ಯಾಕ ಯವ್ವ ನಿನ್ನ ಮಾರಿ ಯಾಕೋ ಸಣ್ಣ ಆಗ್ಯದ ತಾಯಿ, ಜಗಕ್ಕ ತಾಯಿ ಅನಸ್ಕೊಂಡಕಿ ನೀನು, ಏನಾಗೈತಿ ನಿನ್ನ ಮಾರಿ ಯಾಕ ಸಣ್ಣ ಆಗೈತಿ ಅಂದಾಗ ಅವಾಗ ಹೇಳಕಿ, ಅಲ್ಲೋ ಬಸವ, ಹುಗ್ಗಿ ತಿರುಗಾಡೋ ಟೈಮ್ದೊಳಗೆ ಹೋಗಿ ನನ್ನ ಉಂಗುರ ಜರದ ಬಿದ್ದದ ಹುಗ್ಗಿಯಾಗ ಹೆಂಗ ಮಾಡ್ಲ್ಯೋ ಅಂದಾಗ ಒಂದು ಮಾತಂದಿವ್ ಬಸವಣ್ಣಪ್ಪ, ಇದೇನ ದೊಡ್ಡದಾಗದವ ಹುಗ್ಗಿ ಒಳಗೆ ಉಂಗುರ ಬಿದ್ದತಿ ಅಂದ್ರ ನಾ ತೆಗೆದು ಕೊಡ್ತನಲ್ಲ ನಿನ್ನ ಮಗ ಎದಕ್ಕದನ್ನ ಇಲ್ಲಿ ಅಂದ.
ಹೌದಲ್ಲ. ಏನಂತ ಹೇಳಿದ ತಾಯಿ? ಹಾ ಹೌದು ಹೌದು. ಏನಂತ? ಹೌದಲ್ಲ.
ಅವಾಗ ಆ ಕೋಡ್ ಹಾಕಿ ತಿರುಲಾಕತ್ತ ನೋಡು ಹುಗ್ಗ್ಯಾಗ.
ಹಾ ಹೌದು ಹೌದುವ.
ಕೋಡ್ ಹಾಕಿ ತಿರುಲಾಕತ್ತ ತಿರಿವಿ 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 ಸುಡು ಸುಡು ಹುಗ್ಗ್ಯಾಗ ತಿರಿವಿ ಕೊಟ್ಟ ಉಂಗುರ ಉಂಗುರ ಕೊಟ್ಟ ಖರೆ ನಡುವಿನ ಕೋಡ ಮುರಿದು ಹೋತ ಅಲ್ಲಿಗೆ.
ಹಾ ಏ ಮುರಿದು ಹೋಯ್ತಲ್ಲ.
ನಡಬಾರ್ಕಿನ ಕೋಡ ಮುರಿತು.
ಹೌದು ಹೌದು.
ಮುರಿದ ಮ್ಯಾಲತ್ತ ಸುಮ್ಮ ಕುಂಡ್ರಲಿಲ್ಲ ಇವ್ ಬಸವಣ್ಣ.
ಏನಾಯ್ತ? ಏನ್ ಮಾಡಿದ ತಂಗಿ?
ಇವು ಮಾರಿ ಮಾಡಿ ಸಣ್ಣ ಮಾಡಿ ನಿತ್ತ. ಆವಾಗ ಪಾರ್ವತಿ ಅಂದಳು, ಉಂಗುರ ಉಂಗುರ ತೆಗೆದು ಕೊಡಾಗ್ರಿ ಅಗದಿ ನಕ್ಕೋತ ಕೆಲಕೋ ಚಂದಂಗಿ ತೆಗೆದು ಕೊಟ್ಟೆ ಬಸವ, ಈಗ ಯಾಕೆ ಮಾರಿ ಸಣ್ಣ ಮಾಡಿದಿ ಅಂದಾಗ, ತಾಯಿ ನಿನ್ನ ಉಂಗುರ ಬಿದ್ದಿತ್ತು ತೆಗೆದು ಕೊಟ್ಟು ನೀನ್ ನನ್ನ ಕೋಡ ಮುರಿದತ್ತಿದು ಚಾಜಕ ಬರ್ಬೇಕು ಜಗತ್ತಿನೊಳಗ.
ಏನಂತ? ಹೌದಲ್ಲ. ಅಂದಾಗ ಏನ್ ಹೇಳ್ತಾನ? ಹೌದಲ್ಲ.
ಇದಕ್ಕೊಂದು ಆಶೀರ್ವಾದ ಕೊಡು, ನೀನ ಕೊಡಕಿ ನನಗ.
ಹೌದು ಹೌದು.
ಈ ಕೋಡ ಮುರಿದತ್ತಿದ ಏನ್ರ ಚಾರ್ಜಕ್ ಬರ್ಬೇಕಂದಾಗ ಅವಾಗ ಹೇಳ್ತಾಳ, ತಮ್ಮ ನೀ ಕೊಟ್ಟದ ಬರೇ ಒಂದು ಉಂಗುರ ಐತಿ ಖರೆ, ನಿನಗ ಎರಡು ನಮನಿ ಚಾರ್ಜ್ ಕೊಡ್ತಾನಂದಳಕಿ.
ಅವಾಗ ಏನಂತ? ಹೌದು ಹೌದು. ಹೆಂಗೆ ಎರಡು ನಮ್ಮನಿ?
ಈಗೇನ ಕೋಡ ಮುರಿದೈತಿಲೆ, ಕೋಡ ಮುರಿದೈತಿ ಅದ್ರಾಗ ಹುಗ್ಗ್ಯಾಗ, ಹುಗ್ಗ್ಯಾಗ ತಿರುವ್ಯಾಡಾಗ ಮುರಿದೈತಿ.
ಹಾ, ಎದ್ರಾಗ್ರಿ ಬಿದ್ದೈತಿ, ಮುರಿದೈತಿ.
ಹುಗ್ಗಿ ಒಳಗ ಕೋಡ ಮುರಿದೈತಿ ಅಂದ್ರ ಅದ ಮುಂದ ಕಲಿಯುಗದೊಳಗಾಗ್ಲಿ, ಸೂರ್ಯ ಮುಣಗ ಮುಣಗಾಗಲಿ ಮುಡುಗ ಮುಳುಗಲಿ ಆಗಲಿ, ಸೂರ್ಯ ಚಂದ್ರ ಇರುವವರೆಗೆ ಯಾವ ಹುಗ್ಗಿ ಒಳಗ ನೀವು ಉಂಗುರ ತೆಗಿಯಾಗ ಕೋಡ ಮುರಿದೈತಿ ಅಂದ್ರೆ ಅದ ಹುಗ್ಗಿ ಒಳಗ ಹುಗ್ಗಿ ತಿರು ಹುಟ್ಟಾಗಿ ಉಳಿಲಿ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ಲ.
ಹಾ, ಹೌದ. ಹಾ, ಹೌದು ಹೌದು ಹೌದು. ಹುಲಿ ಇಂಥವ್ ಶಬ್ದ ತೆಗಿಯುವ.
ಅದ ನಡಬರ್ಕಿನ ಕೋಡ್ಯಾನ ಮುರಿದಿತ್ತಲ, ಹುಗ್ಗಿ ತಿರು ಹುಟ್ಟಾಗಿ ಉಳ್ಕೊಂಡು ಬಿಡ್ತ.
ಹೌದು ಹೌದವ್ವ.
ಇದನ್ನ ಬಂದಿಡ, ಹುಗ್ಗಿ ತಿರು ಹುಟ್ಟಾಗಿ ಉಳ್ಕೊಂಡು ಬಿಡ್ತು.
ಬಂದಿಡ್ಲಿ. ಹೋ,
ಮುಂದೆ ಇನ್ನೊಂದು ಮಾತು ಕೇಳ್ಯಾಳ,
ಮತ್ತೆ ಯಾವ ಮಾತ ತಂಗಿ?
ಅಲ್ವಾ ಮತ್ತು ಉಂಗುರ ತೆಗೆದು ಕೊಟ್ನಿ ಆಯ್ತು, ಹುಗ್ಗಿ ತಿರು ಹುಟ್ಟಾತು ಒಪ್ಕೋಣು, ಇದು ಆಶೀರ್ವಾದ ಆತು.
ಹೌದಲ್ಲ? ಹೌದು.
ಮ ನೀನು ಉಂಗುರ ತೆಗೆದು ಕೊಟ್ಟನ್ಲಿ ಅದು ಏನ್ರಿ ಬರ್ಬೇಕು, ಯಾಕಂದ್ರೆ ನಾನ ತೆಗೆದು ಕೊಟ್ಟನೆ ನಂಗೆ ನನಗೊಂದು ಚಾರ್ಜ್ ಕೊಡ್ಬೇಕು ನೀ ಅಂದ.
ಹಾ, ಖರೆ ಐತವ.
ಅವಾಗ ಅಂದಳು, ನೋಡಪ್ಪ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರ, ಹೊನ್ನುಗ್ಗೆತ್ತು ಮಾಡ್ತಾರ, ಅದ ಟೈಮ್ ಅದೊಳಗ ನಿನ್ನ ಕೋಡಿಗೆ ನನ್ನ ಉಂಗುರ ಕೋಡಬಳಿಯಾಗಿ ಉಳಿಲಿ ಹೋಗ ಮಗನ ಆಶೀರ್ವಾದ ಮಾಡಿಬಿಟ್ಲ.
ಏನಂತ? ಹೌದಲ್ಲ, ಮಾಡ್ತಾರ. ಹಾ, ಹೌದು ಹೌದು. ಹುಲಿ
ನಮ್ಮ ಚಾರ್ಜ್ಗಳು ನಿಮಗೆ ಮಾಡಿ ಕೊಟ್ಟಿವ್ ನಾವ, ಸೋಮನಿ ಹ್ಯಾಂಗ ನಾವು ನೆತ್ತಿ ಮ್ಯಾಗ ಕೈ ಇಡಂಡ್ಲೆ ಸುಮ್ಮ ಗಪ್ ಕುಂಡ್ರದಗದ ಅಟ್ಟನಿಂದ ಕೆಟ್ಟ ವಿಷಯ ಬಿಡುಗಡೆ ಆಗುವತ್ತ.
ಕೊಟ್ಟೆವು. ಹೆಂಗ ತಂಗಿ? ಏ ಆಟಲ್ಲ
ಎದಕ್ಕೆ ಬಂದರಿ ಗಂಡ ಹಾಡ್ಲಕ?
ಸುಮ್ಮ.
ನಮ್ಮ ಅಪ್ಪ ದೊಡ್ಡವ ಅಕ್ಕಿ ಗಿಕ್ಕಿ ಹಿಂತಕ್ಕಿ ಹಂತಕ್ಕಿ ಬಾಯಿ ನಾಲಿಗೆ ಗಡ್ಡಿಗೆ ಜರ ಬರಿ ಕೊಡತ್ತೇನ?
ಹಾ, ಏನ್ ಹೇಳ್ತಾನೆ ಗುರ್ತೈತನ?
ಹಾ
ವಿದ್ಯಾ ಭಾಳ ಶಾಣೆ ಹಾಡ್ಲಕ್.
ಹಾ
ಆಕಿ ಹೇಳುದೆಲ್ಲ ಸುಳ್ಳ, ಆಕಿನ ಎದುರ್ಲೆ ಬಡಿಲತ್.
ಹಾ ಇರ್ಲಿ ಇರ್ಲಿ, ಯಾಕಂದ್ರ ನಿನಗೊಂದು ಹೇಳ್ತಾನೆ ಕೇಳು, ಅದೊಂದು ಕತ್ತಿ ಐತಿ ಅಂತ ನಾವು ಕತ್ತಿ ಆಗೋದು ಬೇಡ.
ಶಬ್ದ ಎಲ್ಲಿ ಹೋತ ತಲೆಯಾಗ ಇಟ್ಕೊ ನೀನು. ಹಾ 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 ಹಾ
ಹಾ, ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣ್ಣದಳ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ.
ಲತ್ತಿ ಪಟ್ಟ ಖರೆ.
ಹಾ, ಇವತ್ತು ಲತ್ತಿ ಪೆಟ್ಟ ಆಗೋದು ಬೇಡ.
ಹಾ,
ಶಾನೆ ಬಾಳದ ನೋಡುನು ಯಾವ್ಯಾವ ಲ್ಯಾಕಲೆ ಬರ್ತಾನ.
ನೋಡಲ್ಲ
ಅದಕ್ಕೆ ವೈರಿನ ಒಮ್ಮೆ ಹೊಡಿಬಾರ್ದು ತಮ್ಮ, ತಡದು ತಡದು ಹೊಡಿಬೇಕು, ಅದ್ರೊಳಗೆ ಸಿಗು ಮಜಾನ ಬೇರೆ.
ಮತ್ತೆ ಹೆಂಗ?
ಒಮ್ಮೆ ಹೊಡೆದೆ ಅಂದ್ರೆ ಸತ್ತ ಹೋಗ್ತಾ ನೀವು.
ಒಂದು ಗುಡ್ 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 ನೀರ್ ಹಾಕಿ.
ಹಾ, ಅದಕ್ಕ ಈಗ ಎಲ್ಲಿ ಕೇಳ್ತಾರ ವಿಷಯ, ಪರಮಾತ್ಮ ಹೆಚ್ಚಿನವ ದೊಡ್ಡವ ಯಾವ ಸಿದ್ದರಾಮೇಶ್ವರಿಗೆ ಬಂದ ಮಲ್ಲೈ ಭೇಟಿಯಾಗ್ಯಾನ.
ಹಾ, ಏನಂತ ಕೇಳ್ತಾರ ತಂಗಿ? ಹಾ, ಸೋಲಾಪುರ ಸಿದ್ದರಾಮ.
ಸಿದ್ದರಾಮೇಶ್ವರಿಗೆ ಬಂದ ಮಲ್ಲೈ ಭೇಟಿಯಾಗ್ಯಾನು ಅಂತ ಹೇಳ್ದಿ.
ಹಾ, ಹೇಳನ್ರಲ್ಲ.
ಮಲ್ಲೈ ಭೇಟಿ ಆಗ್ಬೇಕಾದ್ರೆ ಮಲ್ಲೈ ಭಾಳ ಹೆಚ್ಚಿನವ ಅಂದಿ.
ಹಾ,
ಮಲ್ಲೈಗಿರ ಏನ ಮಾಯಾ ಬೆನ ಬಿಟ್ಟತೆ ತಿಳಿದೇನ ಲಕ್ಷ್ಮಣ?
ಅವಂಗೂ ಬಿಟ್ಟಿಲ್ಲ.
ನಿನಗ ಒಂದ ಲಗ್ನ ಆದ್ರ ನಿಮ್ಮ ಮಲ್ಲೈಗೆ ಇಬ್ರು ಹೆಂಡ್ರದಾರ.
ಇಬ್ರು ಅದಾರ ಹೆಂಡ್ರ. ಖರೆ.
ಅದಕ್ಕೊಂದು ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ, ಯಾ ಇಬ್ರು ಹೆಂಡ್ರ ಕಾಟಕ ಎದ್ದ ಮಲ್ಲಯ್ಯ ಗುಡ್ಡ ತಿರುಗಲತ್ತೆ ನಾವು ಮಲ್ಲಯ್ಯ, ಇವ್ ಕಣದಳ ಕಲ್ಲಯ್ಯ.
ಏನಂತ್ರಿ? ಮಲ್ಲಯ್ಯ ಈ ಕಲ್ಲಯ್ಯ.
ಹಾ, ಇಬ್ಬರ ಕಾಟಕ ಗುಡ್ಡ ಗುಡ್ಡ ತಿರುಗಲಕತ್ತೈತಿ.
ಹೌದು ಹೌದು.
ಅದಕ್ಕ ಯಾವ ಮಲ್ಲಯ್ಯ.
ಹಾ,
ಮ ಮಲ್ಲಯ್ಯರೇ ಹೆಂಗ ದೊಡ್ಡವನಬೇಕು?
ಹೆಂಗ್ ದೊಡ್ಡವ ತಂಗಿ?
ಎಷ್ಟೋ ದೇಶದ ಭಕ್ತರೆಲ್ಲ ಹೋಗ್ತಾರ ಶ್ರೀಶೈಲಕ್ಕೆ.
ಹೋಗ್ತಾರಲ್ಲ.
ಆ ದೇಶದ ಭಕ್ತರೆಲ್ಲ ಶ್ರೀಶೈಲಕ್ಕೆ ಹೋಗ್ತಾರ ಖರೆ, ಹೋದವರೆಲ್ಲ ಡೈರೆಕ್ಟ್ ನಮ್ಮ ಮಲ್ಲಿನಾಥನ ದರ್ಶನ ಮಾಡ್ತಾರನ?
ಹೌದು ಹೌದು. ಹಾ, ಇಲ್ಲ, ಎಲ್ಲಿ ಹೋಗ್ತಾರ?
ಇಲ್ಲ. ಪ್ರಥಮದೊಳಗ ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರ ಮೊದಲ ನನ್ನ ಪಾತಾಳ ಗಂಗಿಗೆ ಬರ್ಬೇಕ.
ಎಲ್ಲಿ ಹೋಗ್ತಾರೋ? ಹೌದ್, ಮಾತ್ ಖರಿ.
ಮೊದಲ ನನ್ನ ತ್ಯಾಕ ಟಿಕೆಟ್ ಬುಕ್ ಆಗಬೇಕ.
ಏ ಆಗಬೇಕಲ್ಲ ನಂಬಲ್ಲಿ.
ನನ್ನ ತ್ಯಾಕ ಎಂಟ್ರಿ ಕೊಟ್ಟ ಟಿಕೆಟ್ ಬುಕ್ ಆತಂದ್ರ ಮುಂದೆ ಹೋಗೋದ್ ನೋಡು ಕಣದಾಳ ಕಲ್ಲಯ್ಯ ಡಿಗಿ ಡಿಗಿ ಡಿಗಿನಿ.
ಆ ಎತ್ತು ಹುಚ್ಚುದಂಗ.
ನಾ ಬೇಕ, ನಾ ಇರ್ಲಿಕ್ಕ ನಿಮ್ಮ ಅಪ್ಪಗೊಂದು ಹುಲ್ಲಿನ ಕಡ್ಡಿ ಅಳಗ್ಯಾಡ್ಸು ತಾಕತ್ತಾಗಂಗಿಲ್ಲ.
ಹಾ ಹಾ, ನಾವು ಬೇಕಲ್ಲ. ಬಂದಿಲ್ಲ ತಂಗಿ, ಬಂದಿಲ್ಲ ಬಂದಿಲ್ಲ.
ಆ ಅದಕ್ಕೆ ಭಾಳ ಶಾನೆ ಅದಾನು. ಇನ್ನೊಂದು ವಿಷಯ ಕೇಳ್ಯಾನ,
ಮತ್ತೇನು ವಿಷಯ ತಂಗಿ?
ನಿಮ್ಮ ಗಂಗಾ ದೊಡ್ಡಕ್ಕಿದ್ದಳಂದ್ರ ನಡಬಾರಕ್ ಸಿಕ್ಕಾಳಕಿನ ಬಿಡಿಸ್ಕೊಂಡು ಬಾ ಅಂದಿ.
ಹಾ, ಹೌದು. ಏ ಅಂದನ್ರಲ್ಲ.
ಆಕಿ ನಡಬಾರಕ್ ಸಿಕ್ಕಿಲ್ಲ, ನಿನ್ನ ಪಾಪ ಉದ್ಧಾರ ಮಾಡ್ಲಕ್ಕಾಗಿ ನಿನ್ನ ಅಲ್ಲೇ ಕುಣಸ್ಕೊಂಡಾಳಕಿ ದಾಂಡಿಗೆ.
ಹಾ, ಹೌದಲ್ಲ,
ನೀ ಏನ ಸುಮ್ಮ ಬಂದು ಕೂತದೇನ? ನಿನಗೆ ರೋಗ ಹತ್ತಿತ್ತು, ನಿನ್ನ ರೋಗ ತೊಳ್ಕೊಲಕ ಬಂದು ಕೂತದೀನಿ ಅಲ್ಲಿ.
ಹತ್ತಿತ್ತಲ್ಲ ತಂಗಿ.
ಯಾವ ನಿನ್ನ ಚಂದ್ರದೇವ ಸುಮ್ಮ ಬಂದು ಕೂತಾನ ತಿಳಿದಿಯನ?
ಇಲ್ಲ,
ಆಕಿ ಮ್ಯಾಲ ಬಂದು ಕೂತಿಲ್ಲ, ಆಕಿ ತ್ಯಾಕ ದಂಡಿಗೆ ಮಗ್ಲಗ ಕೂತಾನ. ಯಾಕೆ ಹೇಳು?
ಸೈಡ್ ಅದಾನ ಸೈಡ.
ಈ ಚಂದ್ರಗೂ ಒಂದು ಸೊಕ್ಕ ಬಂದಿತ್ತು ಒಂದಾನೊಂದು ಟೈಮ್ದೊಳಗ.
ಹೆಂಗ್ರಿ?
ಚಂದ್ರದೇವಗ ಹೆಂಡ್ರ ಎಷ್ಟು ಮಂದಿ?
ಎಷ್ಟು ಮಂದಿ?
ಇಪ್ಪತ್ತೇಳು ಮಂದಿ.
ಹೌದ್,
ಇಪ್ಪತ್ತೇಳು ಮಂದಿ ಯಾರ ಮಕ್ಕಳ?
ಯಾರ ಮಕ್ಕಳು?
ದಕ್ಷ ಬ್ರಹ್ಮನ ಮಕ್ಕಳ.
ಕರೆ ಐತಲ್ಲ.
ಇಪ್ಪತ್ತೇಳು ಮಂದಿ ಹೆಣ್ಮಗಳಿಗೆಲ್ಲ ಕೊಟ್ಟ ಕೆಸಿಂದ ಚಂದ್ರಗ ಲಗ್ನ ಮಾಡಿ ಕೊಟ್ಟಾಗ ಇಪ್ಪತ್ತಾರು ಮಂದಿಗೆ ಒಂದು ಬ್ಯಾರೇನ ಮನಸ್ಸು ಕೊಡ್ತಿದ್ದ.
ಹೌದು. ಹಾ
ಇಪ್ಪತ್ತೇಳನೇದಕ್ಕೆ ಹೆಂಡತಿ ಸಣ್ಣಕ್ಕಿದ್ದಳು ರೋಹಿಣಿ.
ಹಾ, ರೋಹಿಣಿ ಇದ್ದಳ.
ರೋಹಿಣಿ ಮ್ಯಾಲ ಮನಸ್ಸ ಒಂದು ಬೇರೆ ಇತ್ತು. ಎಲ್ಲರಿಗೆ ಅಟ್ಟ, ಈಕಿ ಒಬ್ಬಕಿನ ಅಟ್ಟ ಇದ್ದಳು ಅವಂಗ.
ಹೌದು ಹೌದಲ್ಲ.
ಅಟ್ಟ ಪ್ರೀತಿ, ಮಾಯ, ಮೋಹ, ಭಕ್ತಿ, ನಿಷ್ಠಾ, ಶ್ರದ್ಧಾದಿಂದ ಇದ್ದಕ್ಕಿ ಮ್ಯಾಲ.
ಹಾ ಹಾ
ಇಪ್ಪತ್ತಾರು ಮಂದಿ ಹೆಣ್ಮಕ್ಳೆಲ್ಲ ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ರಿ. ಯಾರ? ದಕ್ಷ ಬ್ರಹ್ಮನ ಮುಂದೆ.
ಹಾ, ಏನಂತ?
ಯಪ್ಪ, ಇಪ್ಪತ್ತೇಳು ಮಂದಿನೆಲ್ಲ ಕೊಟ್ಟ ಒಂದ ಸಾವನ ನೋಡ್ಕೋ ಅಂತ ಹೇಳಿ ಚಂದ್ರಾಮ ಹೇಳಿದಿ.
ಹೌದಲ್ಲ.
ಕರೆ ನಿನ್ನ ಹಳೆಯ ನಮಗೊಂದು ಬ್ಯಾರಿನ ಭಾವನಾ ಇಟ್ಟಾನು, ಆಕಿಗೊಂದು ಬಾ ಭಾವನಾ ಬ್ಯಾರೆ ಇಟ್ಟಾನು, ನಮ್ಮಲ್ಲಿ ಪರಕಾಗೈತಿ, ಹೆಂಗ ಮಾಡೋದು ಅಂದಾಗ ಬಂದ ತಾಕೀತ್ ಮಾಡಂದಾಗ ಒಂದು ಬಿಟ್ಟು ಎರಡು ಸಲ ಮೂರು ಸಲ ತಾಕೀತ್ ಮಾಡಿದ.
ಹಾ, ಚಟ ಸುಮಾರ.
ಯಾವ ದಕ್ಷ ಬ್ರಹ್ಮ ಬಂದ ಚಂದ್ರ ಆದಂತ ಹಳ್ಯಾಗ ತಾಕೀತ್ ಮಾಡಿದ.
ಯಾರು ಮಾಡಿದಿಲ್ಲ ಇವ.
ಮಾಡ್ರು ಇವ್ ತನ್ನ ಕೈ ಬಿಡ್ಲಿಲ್ಲ ಚಂದ್ರದೇವ.
ಏನ್ ಮಾಡ್ತಾನೆ?
ಏ ಅದ್ಯಾಕಾದ್ಯತ್ತ, ನೀ ಹೇಳೋ ಹೇಳು ಕೇಳೋ ಕೇಳು, ನನ್ನ ಕೈ ನಾ ಬಿಡಂಗಿಲ್ಲ, ನನಗೆ ಸಣ್ಣಕಿನ ಮಾಯಾದಕ್ಕೆ ಅಂದ್ಬಿಟ್ಟ.
ಹಾ, ಹೌದು ಹೌದು
ಅವಾಗಂದ ನಿನ್ನ ಎಟ್ಟು ಹೇಳಿದ್ರು ನಿನಗೆ ಬುದ್ಧಿ ಬರ್ಲಿಲ್ಲಲ್ಲೋ ಚಂದ್ರ, ನಿನ್ನ ಶರೀರ ಮ್ಯಾಲ ನಿನ್ನ ಕಳೆ ಮ್ಯಾಲ ನಿನಗೆ ಇಟ್ಟೊಂದು ಅಹಂಕಾರ ಐತಿ ಅಂದ್ರೆ ನಿನ್ನ ಶರೀರ ಎಲ್ಲ ಕುಷ್ಠರೋಗ ಹತ್ತಲಿ ಹೋಗತ್ತೇಳಿ ಸ್ವತಃ ಮಾವು ಶ್ರಾಪ ಕೊಟ್ಟ.
ಹೌದಲ್ಲ. ಹಾ, ಹೌದು ಹೌದು ಯವ್ವ.
ಇದು ವಿಚಾರ ಚಂದ್ರ, ಇದು ಚಂದ್ರೋದಯದೊಳಗೆ ಬರೆದಿಟ್ಟಾರ ಲೇಖಿ ಸಮೇತ.
ಹೌದಲ್ಲ, ಖರೆ ಐತಿ.
ಯಾವ ಚಂದ್ರ ಹೇಳ್ದ ಮಾವ ನಿನ್ನ ಶರೀರ ಎಲ್ಲ ಕುಷ್ಠರೋಗ ಹತ್ಲಿ ಹೋಗಂದಾಗ ಕೆಲವೊಂದು ದಿನ ಕಳೆದು ಸಂಧಾನ ಸಂದೆಲ್ಲ ಕಿವ ರಕ್ತ ಬಸಿಲಾಕ ಹೈತ.
ಹಾ, ಅವಾಗ ಸೋರ್ರ ಹತ್ತಿತ್ತಲ್ಲ ಯವ್ವ.
ಕಿವ ರಕ್ತ ಬಸಿರಾಯ್ತು, ಕುಷ್ಠರೋಗ ಹತ್ತಿ ನೆಳ್ಳಕತ್ತ.
ಹೌದ,
ಯಾವಾಗ ಕುಷ್ಠರೋಗ ಹೈತ ಚಂದ್ರದೇವ ಪರಮಾತ್ಮನ ತಕ ಓಡಿ ಹೋದ.
ಅವಾಗ ಹೋಗಿ.
ತಂದೆ ಪರಮಾತ್ಮ ಏನು ಮಾಡ್ಲಿ, ನಾ ಮಾವು ಶ್ರಾಪ ಕೊಟ್ಟಾನ ಕುಷ್ಠರೋಗ ಹತ್ಲಿ ಅಂತ ಹೇಳಿ ನನಗರೆ ಕೈಯ ಕಾಲ ಮೈಯ ನರ ನಾಡಿ ಸಂಧಾನ ಸಂಧಿ ಎಲ್ಲ ಕಿವ ರಕ್ತ ಬಸಿಲಾಕತ್ತೈತಿ.
ಹೌದ ಹೌದಲ್ಲ. ಹೌದು. ಖರೆ ಐತಿ.
ನೀ ಏನರೇ ಮಾಡಿ ಈ ಶ್ರಾಪ ಮುಕ್ತ ಮಾಡ್ಬೇಕು, ನಾನು ಏನು ಮಾಡ್ತಿ ಮಾಡಂದ.
ಅವಾಗ ಏನೈತಿ ಅವ?
ಸ್ವತಃ ಪರಮಾತ್ಮ ಕುತ್ಕೊಂಡು ನನ್ನ ಮಾತು ಹೇಳ್ಯಾನ ಅವಾಗ.
ಏನಂತ?
ಹಲೋ ಚಂದ್ರ, ಎಂಬತ್ನಾಲ್ಕು ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳೆಕಿನ ಗಂಗಾ, ಅದ ಗಂಗಾದಾಳ ನನ್ನ ಜಡಿಯಾಗ.
ಹ ಹೌದು ಹೌದು. ಆಯ್ತಲ್ಲ.
ಆಕಿ ಮಗಲಾಗ ಬಂದು ಕುಂಡ್ರ, ಆಕಿ ನೀರು ನಿನ್ನ ಮ್ಯಾಲ ಬಿದ್ದರೆ ನಿನ್ನ ರೋಗ ಎಲ್ಲ ತೊಳೆದು ಹೋಗ್ತೈತಿ ಅಂತ ಹೇಳಿ ಯಾವಾಗ ಈ ಮಾತು ಹೇಳಿದ ನಿನ್ನ ರೋಗ ತೊಳ್ಕೊಲಕ್ಕ ನನ್ನ ಬುಡಕ ಬಂದ ನೀ ಡೊಗ್ಗಿದೀಯ, ನಿನ್ನ ಬುಡಕ ನಾ ಡೊಗ್ಗಿಲ್ಲ.
ಹ ಹೌದು ಹೌದು ಹೌದವ. ಇಲ್ಲ,
ನಿನ್ನ ಕೇಳಬಾರ್ದ ಕೇಳಿದ್ರ ತಟಕ ತಟಕ ಬಿದ್ದಿತ್ತು ಮರಿಯ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ ಅಂದೇವಾಡಿ ಕವಿಗಳು ಗೈಬಿಷಾರು, ಸ್ವತಃ ಶಾಣೆ ಇರ್ಲಕ್ಕಾಗಿ ಮತ್ತೊಬ್ಬರು ಬಡ್ಡೆ ಹಾಕಿ ಮಂದಿ ಶಂಟ ಹರಿಬಾರ್ದತ್ತ.
ಆ ಏ ಜರ ಬಿಗಿ ಹಿಡಿ ಬಾಯ್, ಹಂಗೆ ಮಾತಾಡ್ಬೇಡ. ಯಾಕಂದ್ರ ಇರ್ಲಿ, ಅದೊಂದು ಮಾತಾಡೋದು ಇದ್ದದ್ದು ಹಂಗೆ ಮಾತಾಡೋದು ಬೇಡ.
ಹ್ಞೂ, ಇಲ್ಲ ಹಿಂಗ ಮಾಡ್ಯಾರ ಅತ್ತ.
ಯಾರು ಹಂಗೆ ಮಾಡ್ಯಾರ, ಕವಿಗಳು ಮಾಡ್ಯಾರ ಖರೆ, ನಮ್ಮಂಥ ಕಲಾವಿದರು ಮುಚ್ಚಿಟ್ಟು ಹಾಡ್ಬೇಕಾಗೈತಿ ಇಟ್ಟ.
ಹೌದು, ಸುಳ್ಳು. ಹಾ ಶಪ್ಪ.
ಹಾ, ಬಿಚ್ಚಿಟ್ರ ತೆರೆದ ಬಿಡತೈತಿ, ಮುಚ್ಚಿಟ್ರ ಮುಚ್ಕೊಂಡು ಹೋಗ್ತೈತಿ, ಅದೇನಿಲ್ಲ.
ಹೌದಲ್ಲ,
ಅವ್ನು ಸಿಕ್ಕಂಗ ಮಾತಾಡ್ತಾನ ಅಂತ ಹೇಳಿ ನಾವು ಸಿಕ್ಕಂಗ ಮಾತಾಡ್ಲಕ್ಕ ಬರಂಗಿಲ್ಲ.
ಖರೆ ಐತಿ.
ಯಾವ್ದ ವಿಷಯ ಅಟ್ಟ ಸೂಕ್ಷ್ಮ ಒಳಗೆ ಬಳಸ್ಬೇಕಾಗ್ಯದ.
ಹಾ, ಇಲ್ಲ ಬರೋಬರಿ.
ಶಾನ್ಯಾರ ಊರೈತಿ, ಕಲಾವಿದರ ಊರೈತಿ ಇದು ಬಿ.
ಹಾ ಹಾ,
ಯಾಕಂದ್ರ ಯಾವ್ದು ಅಗದಿ ಗಟ್ಟಿ ಬಂಗಾರ ಐತಿ, ಯಾವ್ದು ಸೊಟ್ಟ ಬಂಗಾರ ಐತಿ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದ ರೀ.
ಹೌದು ಹೌದ.
ಮತ್ತ ನಿನಗ ಪಂಚತತ್ವದ ಕೇಳಿನಿಲ್ಲ, ಪೃಥ್ವಿ, ಆಪ, ತೇಜ್, ವಾಯು, ಆಕಾಶ.
ಹಾ, ಕೇಳಿದ್ದೇವಲ್ಲ. ಆಕಾಶ.
ಇಪ್ಪತ್ತರದ ನಾ ಹೇಳ್ತನ, ಒಂದ್ ಐದ ಬಾಕಿ ಬಿಡ್ತಾನೆ ನಿನಗ ಹತ್ನಟ ಬಂದು ಹೇಳು ಮುಂದಿನ ಸಂಧಿ.
ಹಾ ಹಾ, ಅವು ಐದ
ಹಾ, ಒಟ್ಟ ಐದ ಬಿಡುನು. ಪೃಥ್ವಿ ತತ್ವ ಯಾವ?
ಯಾವ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ, ಇವು ಐದು ತತ್ವ ಅದು.
ಹೌದ.
ಇನ್ನ ಆಪ್ ತತ್ವಗಳು ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ, ಇವು ಆಪ್ ತತ್ವಗಳದು.
ಯಾವ್ಯಾವು? ಹೌದು, ಅದುಲ.
ಇನ್ನು ತೇಜ ತತ್ವಗಳು ಶುಕ್ಲ, ಶೋಣಿತ, ಸ್ವೇದ, ಮೂತ್ರ, ಲಾಲ.
ಯಾವ? ಹೌದು.
ಇನ್ನು ವಾಯು ತತ್ವಗಳು ಕಟ್ಯಾಕಾಶ, ಉದರಾಕಾಶ, ಹೃದಯಾಕಾಶ, ಕಂಠಾಕಾಶ, ಶಿರಾಕಾಶ.
ಯಾವ? ಹೌದು ಹೌದು ಹುಲಿ.
ಹಾ, ಇಪ್ಪತ್ತು ತತ್ವಗಳನ್ನ ಹೇಳಿ.
ಹೌದು, ಹೇಳಿವಲ್ಲ.
ಇನ್ನು ಒಂದು ತತ್ವ ಬಿಟ್ಟನೆ, ಯಾವ್ದ?
ಯಾವುದು?
ವಾಯು ತತ್ವದ ಬಿಟ್ಟನೆ.
ವಾಯು ತತ್ವ.
ಪೃಥ್ವಿ ಹೇಳಿನಿ, ಆಪ್ ಹೇಳಿನಿ, ತೇಜ್ ಹೇಳಿನಿ, ಆಕಾಶ ಹೇಳಿನಿ.
ಹೌದು ಹೌದು.
ವಾಯು ತತ್ವ ಒಂದು ಉಳದತಿ. ಮುಂದಿನ ಸಂಧಿಗೆ ಬಂದ ಇಪ್ಪತ್ತು ಬಿಡುಗಡೆ ಮಾಡಿ ನೀನು ಐದರೇ ಬಿಡುಗಡೆ ಮಾಡ ಬಂದ.
ಹೇಳ, ಮಾಡ ಮಾಡ ನೋಡೋಣ ಗಾಂಡಗಬ್ರು.
ಮಾ ಅವು ನಿನಗ ಅವು ಜರ್ಕ ನಿನಗ ಆಗಂಗಿಲ್ಲ ಅಂದೆ ಅಂದ್ರೆ ಮೂರು ಸಲ ಮುಕ್ಕಳಿ ಎಳೀರಿ ನಮ್ಮ ಬಾಗಮ್ಮನ ಗುಡಿ ಮುಂದೆ ರೋಕ ಬಾಟ್ ಹೋಗಿ ಹೇಳ್ತಾನ ಮಾತು.
ಹಾ, ಹೌದು ಹುಲಿ.
ಹಾಡ್ಕಿ ರೊಕ್ಕ ಎಲ್ಲ ನನ್ನ ಕೈಯಾಗ ಕುಡಿದು ಮೂರು ಸಲ ಮುಕ್ಕಳಿ ಎಳಿದು ಗಂಡಾಡವ್ರ.
ಹೌದು ಹೌದು.
ಅವು ಎಲ್ಲ ಕುಲ್ಲ ಮಾಡುನು.
ಏ ಗುಲ ಮಾಡೋಲ್ಲ.
ಇಟ್ಟೆಲ್ಲ ಕುಲ್ಲ ಮಾಡಿ ಇವತ್ತು ಅವು ಭಾಳ ದೊಡ್ಡ ವಾಜಾತವನ.
ಮತ್ತೆ ಇನ್ನೊಂದು ತೆಗ್ದಾನ.
ಹಾ, ಏನ
ಯಾವ? ಬಬಲಾದಿ ಸದಾಶಿವ ಮುತ್ಯ
ಇರ್ಲಿ ಹೇಳಂಗಿನ ಗೊತ್ತಾಗಿಲ್ಲ. ಸೀತಿ ಮನೆಗೆ ಇವ್ರು ಸ್ವತಃ ಡೊಗ್ಗಿ ಕಾಲು ಬೀಳಕೋತ್ ಹೋಗ್ಯಾರ ಆಕಿ ತಕ.
ಅಲ್ಲಿ ತನ ಬಂದಾನ.
ಹಾ, ಸದಾಶಿವ ಮುತ್ಯ ಈ ಕಡೆ ಅವ.
ಹಾ,
ಇವನಿಕಿ ಮೊದಲಿದ್ದ ಸಾರವಾಡ ಚಿಕ್ಕೈ ಮುತ್ಯ ಅನ್ನೋ ಸುದ್ದಿ ಗೊತ್ತಿಲ್ಲ ಇವಂಗ.
ಏ ಗುರುತಿಲ್ಲಲ್ಲ.
ನಮ್ಮ ಅವನ ಕೈಯಾಗ ಸಿಕ್ಕ ಅವನ ಜುಟ್ಟು ಹೋಗ್ಯಾವ, ಇನ್ನು ಹಿಂದೆ ಹೊತ್ತೊಂಡು ಕೂಡದ ಇವನು ಏನು ಹೋಗ್ತಾವ ತಿಳಿದಿಲ್ಲ ನನ್ನ ಕೈಯಾಗ.
ಮೂರೂರು ಸೀಮೆಗೆ ನುಂಗ್ಯಾಳಕಿ.
ಹಾ, ಹೋಗಿದ್ರು ಶಂಕ ಹೊಡ್ಕೊಂಡು ಗಂಡಾಡವ್ರು.
ಎಲ್ಲಿ ಹೋಗಿದ್ರು? ಆ ಯಾಕಪ್ಪ?
ಅದಕ್ಕ ನಿನ್ನ ವಿಷಯ ಏನಿದ್ದು ವಿಷಯ ಬಿಡುಗಡೆ ಮಾಡ್ಕೋತ ನಾ ಬಂದಾನಿ.
ಹಾ, ಅದಕ್ಕ
ನಾ ಕೇಳಿದ್ದು ವಿಷಯ ನಿನ್ನ ಕೈಲಿ ಆಗಿಲ್ಲ, ಹೇಳ್ಕೋತ ಬಂದಾನಿ.
ಬಂದೇವಲ್ಲ.
ಏನು ಹೊಳ್ಳಿ ನೀ ಕೇಳಿದ್ದು ಬಿಡುಗಡೆ ಮಾಡ್ಕೋತ ಬರ್ತ ನೀನು.
ಹೌದು ಹೌದಲ್ಲ.
ಏನಂತ ಕೇಳಿದಿ?
ಏನಂತ ಹೋಗೈತಿ?
ಲಕ್ಷ್ಮಿ ತುರ್ಬ್ ಹೋಗೇತಿ, ಅದು ಎಲ್ಲಿ ಹೋಗೇತಿ, ಏನಾಗೈತಿ, ಸದಾ ಹೆಂಗಾಗ್ಯದ್ರ ಹೆಸರು ಏನೈತಿ ಅಂತ ಕೇಳಿದಿ.
ಆ ಕೇಳೇನ್ರ
ನಿತ್ತ ಭಾಷಣ ಬೇಡ, ಪದ್ಯದೊಳಗೆ ಹೇಳ್ತಾನೆ ಕೇಳ.
ಹೊಡಿ ಒಂಬತ್ತು. ಹ್ಞೂ.